ನಿಜ ಪ್ರಭುವೇ, ನಿಮ್ಮ ನುಡಿ ದಿಟದಿ ನೋಡುತ್ತಲಿರುವುದನು ತೋರುತಿಹುದೆಮ್ಮ ಪುರಜನರು ನಡೆಸಿದಂತೆ ಆಸುರರೊಡನೆ ಸ್ಪರ್ಧೆಯನು. ಅಂತೆ ಅಮರಾವತಿಯನ್ನಾಗಿಸಲು ನಮ್ಮೀ ಪುರವನು ನಗುತ ನುಡಿದಳಾ ತ್ರಿಶಲೆ ಹರ್ಷಾತಿಶಯದೇ. ಒಡನೆ ಕರಸಿ ಸಚಿವರನು ಆದೇಶಿಸಿದನಾ ಸಿದ್ಧಾರ್ಥ ದೊರೆಯವರಿಗೆ ಯಶಸ್ವಿಗೊಳಿಸಲೆಂದು ಆ ಸಮಾರಂಭವನು ಸರ್ವವಿಧದಲ್ಲೂ. ಅತ್ತ ದೇವಲೋಕದಲ್ಲಿ ಮಿಂದರು ಸಂತಸ ಸಂಭ್ರಮದಲಾಸುರರು ವೀಕ್ಷಿಸಿ ಆ ಕುಂಡಪುರವಾಸಿಗಳ ಉತ್ಸಾಹದುಬ್ಬರವನು ಕುರಿತು ಆ ದೇವಗಣವನು ಇಂತೆಂದ ದೇವೇಂದ್ರನು, ಓಹ್ ಕಂಗೊಳಿಸುತ್ತಿದೆಮ್ಮಿ ಕುಂಡಪುರವು ಆ ಸ್ವರ್ಗಕ್ಕಿಂತಲೂ ಮಿಗಿಲೆನಿಸಿ ನಮ್ಮದಾಗಿದ್ದರೆ ಸ್ವಾಮಿಯ ಪಂಚಕಲ್ಯಾಣಗಳನ್ನು ನಡೆಸುವ ಭಾಗ್ಯವು ದೊರೆತಿಹುದಾ ಕುಂಡಪುರವಾಸಿಗಳಿಗೆ. ಸ್ವಾಮಿಯ ಲೌಕಿಕ ವಿಧಿವಿಧಾನಗಳನ್ನು ನೆರವೇರಿಪ ಪುಣ್ಯವು ತಲೆದೂಗುತವನ ಮಾತಿಗೆ ಗಾಳಿ ಬೀಸಿಗೆ ಹೊಲೆವ ಹೊನ್ನ ಹೊಡೆಯಂತೆ ಇಂತೆಂದ ನೂರ್ವಸುರನು ಪ್ರತಿನಿಧಿಸುವಂತೆ ಎಲ್ಲರೊಳಗನು. ಆ ಮಹಾವೀರ ಮಹಾದರ್ಶನದ ಶ್ರೀ ಜನ್ಮ ಕಲ್ಯಾಣ ಸಂಪುಟವನ್ನು ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಬಹಳ ಹೃನ್ಮನದಿಂದ ರಚಿಸಿರುವುದನ್ನು ನಾವಿಲ್ಲಿ ಕಾಣುತ್ತೇವೆ. ಇಲ್ಲಿ ಭಕ್ತಿರಸ, ಆ ಭಕ್ತಿ ರಸ ಸಿದ್ಧಿಯೋಗವನ್ನು ಇಲ್ಲಿ ಬಹಳ ಮಟ್ಟಿಗೆ ವರ್ಣಿಸಲಾಗಿದೆ. ಇಲ್ಲಿ ಸಿದ್ಧಾರ್ಥ ಮಹಾರಾಜ ಪ್ರಿಯಕಾರಣಿಗೆ ಆ ಪುತ್ರರತ್ನ ಜನನವಾದ ಮೇಲೆ ಎಂತಹ ಬದಲಾವಣೆಗಳಾಗಿವೆ, ಹಾಗೆ ಅವನಿಗೆ ಎಂಟು ವರ್ಷ ತುಂಬಿದ ಮೇಲೆ ಆತನಿಗೆ ವ್ರತೋಪದೇಶವನ್ನು ಕೊಡುವ ಬಗ್ಗೆ ಮಾತುಕತೆಗಳು ನಡೆಯುತ್ತಾ ಆಚಾರ್ಯ ಕೇಶಿ ಕೇಶಿ ಮುನಿ ಕೇಶಿಗಳ ಹತ್ತಿರ ಮುಹೂರ್ತವನ್ನು ಕೂಡ ಮಾಡಿಕೊಂಡು ಮಡದಿಯ ಬಳಿ ಮಾತನಾಡುತ್ತಿದ್ದಾಗ ತ್ರಿಶಲಿ ಹೇಳುತ್ತಿದ್ದಾಳೆ, ನಿಜ ಪ್ರಭೋ, ನಿಮ್ಮ ನುಡಿ ಬಹಳ ದಿಟ್ಟವಾದದ್ದು. ನಾನು ನೋಡುತ್ತಿದ್ದೇನೆ ಆ ಪುರಜನರು ಸುರಲೋಕದವರೊಡನೆ ಸ್ಪರ್ಧೆಯನ್ನು ಮಾಡುವಂತೆ ಈ ಈ ನಮ್ಮ ನಮ್ಮ ನಗರವನ್ನು ಸುರಲೋಕದ ಆ ಸುರಲೋಕದಂತೆ ಅಣಿಗೊಳಿಸಿದ್ದಾರೆ, ಇದನ್ನು ಅಮರಾವತಿಯನ್ನಾಗಿ ಮಾಡಿದ್ದಾರೆ ಆ ಎಂದು ನಗುತ್ತಾ ತ್ರಿಶಲೆ ಬಹಳ ಹರ್ಷಾತಿಶಯದಿಂದ ಹೇಳುತ್ತಾಳಂತೆ. ಆಗ ಸಿದ್ಧಾರ್ಥ ಸಚಿವರನ್ನು ಕರೆಸ್ತಾನೆ, ಆದೇಶಿಸುತ್ತಾನೆ, ಈ ಸಮಾರಂಭ ಬಹಳ ಯಶಸ್ವಿಯಾಗಿ ಆಗಬೇಕು ಅಂತ ಹೇಳಿ. ಆ ಅತ್ತ ದೇವಲೋಕದಲ್ಲಿ ಆ ಸುರ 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 ಸುರಲೋ ಸುರಲೋಕದ ಇಂದ್ರಾದಿ ಶಚಿದೇವಿಯರು ಆ ಮೇಲಿನ ಆಕಾಶ ಅವರು ಸುರಲೋಕದಿಂದಲೇ ಆ ಕುಂಡಲಾಪುರದ ವಾಸಿಗಳ ಉತ್ಸಾಹದುಬ್ಬರವನ್ನು ನೋಡಿ ಅವರೂ ಆನಂದವನ್ನು ಪಡುತ್ತಾರಂತೆ. ಹೀಗೆ ಕುರಿತು ದೇವಗಣವನ್ನು ಈ ರೀತಿ ಹೇಳುತ್ತಿದ್ದಾನೆ they Devendra, ಓಹ್, ಕ ನಮ್ಮ ಕುಂಡಲಪುರ ಸ್ವರ್ಗಕ್ಕಿಂತಲೂ ಕೂಡ ಮಿಗಿಲಾಗಿದೆ. ಆ ನಮ್ಮದಾಗಿದ್ದರೆ ಸ್ವಾಮಿಯ ಪಂಚಕಲ್ಯಾಣ ನಡೆಸುವ ಭಾಗ್ಯ ದೊರೆತಿಹುದು. ನಮಗೆ ಪಂಚಕಲ್ ನಮಗೆ ಆ ಪಂಚಕಲ್ಯಾಣವನ್ನು, ಯಾಕೆಂದರೆ ಸುರರಿಗೆ ಮಾತ್ರ ಪಂಚಕಲ್ಯಾಣವನ್ನು ನಡೆಸ್ತಕ್ಕಂಥ ಭಾಗ್ಯ, ಗರ್ಭಾವತರಣ, ಜನ್ಮ ಕಲ್ಯಾಣ, ಸಾಮ್ರಾಜ್ಯ ವೈಭವ, ದೀಕ್ಷಾ ಕಲ್ಯಾಣ, ಮೋಕ್ಷ ಕಲ್ಯಾಣವನ್ನು ನಡೆಸಿಕೊಡ್ತಕ್ಕಂಥ ಭಾಗ್ಯ. ಆದರೆ ಇವತ್ತು ಕುಂಡಪುರದ ವಾಸಿಗಳಿಗೆ ಸ್ವಾಮಿಯ ಲೌಕಿಕ ವಿಧಿ ವಿಧಾನಗಳನ್ನು ನೆರವೇರಿಸ್ತಕ್ಕಂಥ ಪುಣ್ಯ ಸಿಕ್ಕಿದೆ ಅಂಥೇಳಿ ಆ ಸುರರೂ ಆನಂದ ಪಡ್ತಾರಂತೆ. ಹೀಗೆ ತಲೆ ತೂಗುತ್ತಾ ಆ ಮಾತಿಗೆ ಗಾಳಿ ಬೀಸಿಗೆ ಇದ್ದಂತೆ ಆ ಸುರನು ಪ್ರತಿನಿಧಿಸುವಂತೆ ಎಲ್ಲರಿಗೆ ಹೇಳಲಾಗುತ್ತಿದೆ. ಅಬ್ಬಾ, ಎಂತಹ ಮನೋಜ್ಞವಾದಂಥ ಆ ಕಾವ್ಯವನ್ನು ರಚನೆಯನ್ನು ಈ ಕಾಲದಲ್ಲೂ ಕೂಡ ಅತ್ಯಂತ ಸರಳವಾಗಿ ಸಹೃದಯರನ್ನು ಮುಟ್ಟುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದು ಅತ್ಯಂತ ಶ್ರೇಷ್ಠ ಕಾಯಕ. ನಮಸ್ಕಾರ.